ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಾನು ಪ್ರವೀಣ್ ಹಡ್ಪದ್, ನೀವು ನೋಡ್ತಾ ಇದ್ದೀರಿ K T T V Kannada. ಸ್ನೇಹಿತರೆ, ಬೆಳಗಾವಿಯ ಚಳಿಗಾಲದ ಅಧಿವೇಶನ ಏನಿದೆ ಅಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಗಳು ಆಗ್ತಾ ಇವೆ. ಸೊ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಂದ ಹಿಡಿದುಕೊಂಡು ಎಲ್ಲರೂ ಸಹ ಚರ್ಚೆ ಮಾಡ್ತಾ ಇದ್ದಾರೆ. ಇದೊಂದು ಹೊಸ ಬೆಳವಣಿಗೆ ಅಂತ ಹೇಳಿ ಜನರು ಈಗ ಮಾತನಾಡಿಕೊಳ್ತಾ ಇದ್ದಾರೆ. ಮುಂದೊಂದು ದಿನ ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತುವ ಈ ರಾಜಕಾರಣಿಗಳು ಇರಲ್ವಾ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ ಈಗ ಸದ್ಯಕ್ಕೆ ಅಂತಹ ಮಾತುಗಳಿಗೆ ತಿಲಾಂಜಲಿಯನ್ನು ಇಡಲಾಗಿದೆ. ಯಾಕೆಂತಂದರೆ ಇಲ್ಲಿ ಪ್ರತಿಯೊಬ್ಬ ಉತ್ತರ ಕರ್ನಾಟಕದ ಶಾಸಕ ಅವ್ರದೇ ಆಗಿರ್ತಕ್ಕಂತಹ ಸಮಸ್ಯೆಗಳೇನಿದೆ ಕ್ಷೇತ್ರದಲ್ಲಿ ಅವುಗಳನ್ನು ಮಾತನಾಡಿಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ಚಳಿಗಾಲದ ಅಧಿವೇಶನ ಉತ್ತರ ಕರ್ನಾಟಕದ ಅನೇಕ ಸಮಸ್ಯೆಗಳಿಗೆ ಉತ್ತರವನ್ನು ಕೊಡುತ್ತಾ ಅನ್ನುವಂಥ ನಿಟ್ಟಿನಲ್ಲಿ ನಾವು ಇವತ್ತು ಒಂದು ಭರವಸೆಯನ್ನು ಇಟ್ಟುಕೊಳ್ಳಬೇಕಾಗಿದೆ. ಯತ್ನಾಳ್ ಮತ್ತು ಜಮೀರ್ ಅಹ್ಮದ್ ಖಾನ್ ಏನಿದ್ದಾರೆ, ಅವರ ಒಂದು ಫೋಟೋಗಳು ಇವತ್ತು ವೈರಲ್ ಆಗ್ತಾ ಇದ್ದಾವೆ. ಸೊ ಅನೇಕ ಜನ ಇವತ್ತು ಏನು ಮಾತನಾಡ್ಕೊಳ್ತಾ ಇದ್ದಾರೆ ಅಂತಂದರೆ, ಎಲ್ಲೋ ಒಂದು ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅಡ್ಜಸ್ಟ್ಮೆಂಟ್ ರಾಜಕಾರಣದತ್ತ ಹೋಗ್ತಾ ಇದ್ದಾರೆ. ಒಂದು ಕಡೆ ಬಿ ಎಸ್ ವೈ ಮಗನ ವಿರುದ್ಧ ಒಂದು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇರುವಂಥದ್ದು. ಆದರೆ ಇವತ್ತು ಇವರೇ ಅಡ್ಜಸ್ಟ್ಮೆಂಟ್ ರಾಜಕಾರಣದತ್ತ ಹೋಗ್ತಾ ಇದ್ದಾರಾ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಇವತ್ತು ಚರ್ಚೆ ಆರಂಭವಾಗಿ ಬಿಟ್ಟಿದೆ. ಅದಕ್ಕೆ ಬಸನಗೌಡ ಪಾಟೀಲ್ ಅವರು ಸಹ ಒಂದು ತಿರುಗೇಟನ್ನು ಕೊಟ್ಟಿದ್ದಾರೆ. ಸೊ ಬೆಳಗಾವಿಯ ಚಳಿಗಾಲದ ಅಧಿವೇಶನ ಏನಿದೆ ಅಲ್ಲಿ ಮುಸ್ಲಿಂ ಸಮುದಾಯದವರಿಗೆ ಎಂಬತ್ತು ಪರ್ಸೆಂಟ್ ಏನು ಮೀಸಲಾತಿ ಅಥವಾ ಈ ಕ್ರೈಸ್ತರಿಗೆ ಹತ್ತು ಪರ್ಸೆಂಟು ಮೀಸಲಾತಿ ಮತ್ತು ಜೈನರ, ಬೌದ್ಧರು, ಸಿಖ್ರು, ಪಾರ್ಸಿಗಳು ಸೇರಿ ಎಲ್ಲ ಹತ್ತು ಪರ್ಸೆಂಟು ಮೀಸಲಾತಿ ನಿಗದಿ ಮಾಡಿ ಫಲಾನುಭವಿಗಳನ್ನು ಆಯ್ಕೆ ಮಾಡ್ತಿರೋದನ್ನು ವಿರೋಧ ಮಾಡಿದ್ವಿ. ಸೊ ಸರ್ಕಾರದ ಗಮನವನ್ನು ಸೆಳೆದಿದ್ವಿ. ಅದಕ್ಕಾಗಿ ವಸತಿ ಮತ್ತು ಅಲ್ಪಸಂಖ್ಯಾತರ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರೇನಿದ್ದಾರೆ, ತಮ್ಮ ಕಚೇರಿಯಲ್ಲಿ ಅಧಿಕಾರಿಗಳನ್ನು ಕರೆಸಿ ಜಿಲ್ಲಾವಾರು, ಮತಕ್ಷೇತ್ರವಾರು, ಜನಸಂಖ್ಯೆ ಅನುಗುಣವಾಗಿ ಧರ್ಮವಾರು, ಮೀಸಲವಾರು ಫಲಾನುಭವಿಗಳ ಆಯ್ಕೆಗೆ ಅಧಿಕಾರಿಗಳಿಗೆ ಸೂಚನೆ ಮಾಡಿದ್ರು. ಇದೇ ವೇಳೆ ಮತಕ್ಷೇತ್ರಕ್ಕೆ ಹೆಚ್ಚುವರಿ ಒಂದು ಸಾವಿರದ ಎರಡುನೂರು ಆಶ್ರಯ ಮನೆಗಳನ್ನು ಮಂಜೂರು ಹಾಗೂ ನೆನೆಗುದಿಗೆ ಬಿದ್ದಿರತಕ್ಕಂತಹ ಈ ಮನೆಗಳು ಏನಿದೆ ಅಂದರೆ ಒಂದಿಷ್ಟು ಮನೆಗಳನ್ನು ಕಟ್ಟಿಸಿದ್ವಿ. ಸೊ ಅವುಗಳ ಒಂದು ಸ್ಲಮ್ಗಳೇನು ಏರಿಯಾಗಳಿದ್ವು ಅವು ನೆನೆಗುದಿಗೆ ಬಂದಿತ್ತು ಆ ಒಂದು ಕಾರ್ಯಕ್ರಮಗಳು. ಸೊ ಅವುಗಳನ್ನು ನೀವು ಪೂರ್ಣ ಮಾಡಿಕೊಡಬೇಕು ಅಂತ ಹೇಳಿ ಕೇಳಿಕೊಂಡಿರುವಂಥದ್ದು. ಇನ್ನು ಸಚಿವರು ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಕ್ಕೆ ವದಂತಿಗಳನ್ನು ಸೃಷ್ಟಿಸುತ್ತಿರುವವರು ನಾನು ಜೈನ್, ಸಿಖ್, ಪಾರ್ಸಿ, ಬೌದ್ಧ ಸಮಾಜದ ಫಲಾನುಭವಿಗಳ ಪರ ಮಾತನಾಡಿದ್ದೇನೆ ಹಾಗೂ ಆ ಸಮಾಜದ ಬಡವರ ಪರ ಧ್ವನಿ ಎತ್ತಿದ್ದೇನೆ ಅಂತ ಹೇಳಿ ಒಂದಿಷ್ಟು ಮಾತುಗಳನ್ನು ಹೇಳಿರುವಂಥದ್ದು ಸೊ ಯತ್ನಾಳ್ ಅವರು. ಸೊ ಮುಂದಿನ ದಿನಮಾನಗಳಲ್ಲಿ ಕಾದು ನೋಡಬೇಕಾಗಿದೆ ಯಾವ ರೀತಿ ಇನ್ನೂ ಈ ರೀತಿಯಂತಹ ಪ್ರತಿಕ್ರಿಯೆಗಳು ಬರ್ತವೆ. ಸೊ ಅನೇಕ ಜನರು ಇವತ್ತು ಯತ್ನಾಳ್ ಅವರ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಯಾಕೆಂದರೆ ಒಂದು ಕಡೆ ನೀವು ಮುಸ್ಲಿಮರ ವಿರುದ್ಧ ಮಾತನಾಡ್ತೀರಿ, ಇನ್ನೊಂದು ಕಡೆ ಹೋಗಿ ಮುಸ್ಲಿಮರ ಜೊತೆನೇ ನೀವು ಹಸ್ತಲಾಘವ ಮಾಡ್ತೀರಿ, ಯಾವ ರೀತಿ ನಿಮ್ಮ ನಡೆ ಇದು ಅಂತ ಹೇಳಿ ಒಂದಿಷ್ಟು ಜನ ಕೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಯತ್ನಾಳ್ ಅವರು ಹೇಳುವಂಥದ್ದು ಏನಂತಂದರೆ, ಈ ಜಮೀರ್ ಅಹ್ಮದ್ ಖಾನ್ ಏನಿದ್ದಾರೆ ಅವರು ಮಂತ್ರಿಗಳು. ಸೊ ನಮ್ಮ ಈ ಬಿಜಾಪುರ ಭಾಗ ಏನಿದೆ, ಸೊ ಬಿಜಾಪುರ ಮತಕ್ಷೇತ್ರ ಏನಿದೆ, ಅಲ್ಲಿಗೆ ಬರುವಂತಹ ಅನುದಾನಗಳ ಬಗ್ಗೆ ನಾನು ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ಅಂದರೆ ಒಂದು ಸಾವಿರದ ಎರಡುನೂರು ಮನೆಗಳನ್ನು, ಆಶ್ರಯ ಯೋಜನೆ ಮನೆಗಳನ್ನು ಹಾಕಿಕೊಡಿ, ಒಂದಿಷ್ಟು ಯೋಜನೆಗಳನ್ನು ಸಕಾರ ರೂಪಕ್ಕೆ ತನ್ನಿ ಅಂತ ಹೇಳಿ ಒಂದು ಡಿಸ್ಕಷನ್ ಮಾಡಿದ್ದೀನಿ ಅಂತ ಅವರು ಹೇಳ್ತಿರುವಂಥದ್ದು. ಈ ಬಗ್ಗೆ ಅನೇಕ ರೀತಿಯಾದಂತಹ ಕಮೆಂಟ್ಗಳು ವ್ಯಕ್ತವಾಗ್ತಾ ಇವೆ. ಒಂದು ಕಡೆ ಬಸನಗೌಡ ಅವರು ಮಾಡಿದ್ದು ಸರಿ ಅಂತ ಹೇಳ್ತಾ ಇದ್ದಾರೆ, ಒಂದು ಕಡೆ ಬಸನಗೌಡ ಮಾಡಿರೋದು ತಪ್ಪು ಅಂತ ಹೇಳ್ತಾ ಇದ್ದಾರೆ. ಸೊ ಎರಡು ನಡೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವರು ಒಳಗಡೆ ಒಂದು ಆಂತರ್ಯದಲ್ಲಿ ಬೇರೆ ಇದೆ. ಸೊ ಸ್ವ ಒಂದು ಹಿತಕ್ಕೋಸ್ಕರ ಏನೆಲ್ಲ ಮಾಡ್ತಾರೆ ಇವರು ಅಂತ ಹೇಳಿ ಒಂದಿಷ್ಟು ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಆದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹಿಂದೂ ನಾಯಕ ಅನ್ನುವಂಥದ್ದು ಎಲ್ಲ ಸಮಾಜದ ಅಥವಾ ಎಲ್ಲ ಧರ್ಮದ ಜನರಿಗೆ ಗೊತ್ತು. ಹೀಗಾಗಿ ಅವರ ನಡೆ ಸೂಕ್ಷ್ಮವಾಗಿರುತ್ತೆ ಅಂತ ಹೇಳಿ ಒಂದಿಷ್ಟು ಜನ ಮಾತನಾಡ್ಕೊಳ್ತಾ ಇರುವಂಥದ್ದು. ಸೊ ಒಟ್ಟಿನಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ನೀವು ಕಾದು ನೋಡಬೇಕಾಗಿದೆ. ಸೊ ಮುಂದಿನ ಅನೇಕ ವರದಿಗಳು ನಮ್ಮ ಈ ಯತ್ನಾಳ್ ಅವರು ಏನಿದ್ದಾರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಬರ್ತವೆ. ಸೊ ಅದಕ್ಕೆ ನೀವು ಕೆ ಟಿ ಟಿ ವಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ತಾ ಹೋಗಿ. ನಾನು ಯಾವತ್ತೂ ಒಂದು ಈ ಬಸನಗೌಡ ಪಾಟೀಲ್ ಯತ್ನಾಳ್ ಏನಿದ್ದಾರೆ ಅವರ ಬಗ್ಗೆ ಒಂದಿಷ್ಟು ವರದಿಗಳನ್ನು ಇನ್ನು ಮೇಲೆ ಹಾಕ್ತಾ ಹೋಗ್ತೇನೆ. ಸೊ ನೋಡೋಣ ಎಲ್ಲಿವರೆಗೂ ಹೋಗಿ ಮುಟ್ಟತ್ತೆ ಅಂತೇಳಿ. ನಮಸ್ಕಾರ, ವಂದೇ ಮಾತರಂ.